ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ಬಿಜೆಪಿಯಲ್ಲಿ ಈಗ ಭಿನ್ನಮತದ ರಾಗ ಶುರುವಾಗಿದೆ. ನಾಯಕತ್ವವನ್ನು ಬದಲಾವಣೆ ಮಾಡಲೇಬೇಕು. ಲೋಕಸಭಾ ಚುನಾವಣೆಯಲ್ಲಿ ಕಳೆದ ಬಾರಿಗಿಂತಲೂ ಈ ಬಾರಿ ಕಳಪೆ ಪ್ರದರ್ಶನ ತೋರಿದಂತಹ ನಾಯಕರ ತಲೆದಂಡ ಆಗಬೇಕು. ರಾಜ್ಯಾಧ್ಯಕ್ಷರನ್ನ ಬದಲಾವಣೆ ಮಾಡಬೇಕು. BY Vijayeendra ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಸಬೇಕು. ಅದರ ಜೊತೆಗೆ ವಿಪಕ್ಷ ನಾಯಕ ಸ್ಥಾನದಿಂದ ಆರ್ ಅಶೋಕ್ ಅವರನ್ನು ಕೂಡ ಕೆಳಗಡೆ ಇಳಿಸಬೇಕು ಅನ್ನುವಂತಹ ಒಂದು ಮಾತು ಈಗ ಜೋರಾಗಿ ಕೇಳಿ ಬರ್ತಾ ಇದೆ. ಇದೇ ಈಗ ಹೈಕಮಾಂಡ್ ತಲೆನೋವಿಗೂ ಕೂಡ ಕಾರಣ ಆಗಿತ್ತು. ಈ ತಲೆನೋವನ್ನು ಹೈಕಮಾಂಡ್ ತನ್ನದೇ ಶೈಲಿಯಲ್ಲಿ ಒಂದು ನಿವಾರಣೆ ಮಾಡಿಕೊಳ್ಳೋದಕ್ಕೆ ಮುಂದಾಗಿತ್ತು. ಇದರ ಬೆನ್ನಲ್ಲೇ ಈಗ ಮತ್ತೊಂದು ದೊಡ್ಡ ಬೆಳವಣಿಗೆ ಬಿಜೆಪಿಯಲ್ಲಿ ನಡೆದಿದೆ. ಹೇಗಾದರೂ ಮಾಡಿ BY Vijayeendra ಅವರನ್ನ ಕೆಳಗಡೆ ಇಳಿಸಲೇಬೇಕು, BY Vijayeendra ನಾಯಕತ್ವ ಬೇಡವೇ ಬೇಡ ಅಂತ ಒಂದು ಬಣ ತೀರ್ಮಾನವೊಂದು ಮಾಡಾಗಿದೆ. ಈಗ ಬಿಜೆಪಿಯಲ್ಲಿ ನಡೆದಿರುವಂತಹ ದೊಡ್ಡ ಬೆಳವಣಿಗೆ ಏನಪ್ಪಾ ಅಂದರೆ, ಈಗ ಮೈಸೂರು ಚಲೋ ಪಾದಯಾತ್ರೆಗೆ ಬಿಜೆಪಿ ನಾಯಕರು ಮತ್ತು JDS ನಾಯಕರು ಈಗ ತಮ್ಮದೇ ಆಗಿರುವಂತಹ ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ. ಈ ಹೊತ್ತಿನಲ್ಲೇ ಈಗ ಮತ್ತೊಂದು ಪಾದಯಾತ್ರೆಗೆ ದೊಡ್ಡ ಪ್ಲಾನ್ ಕೂಡ ನಡೀತಾ ಇದೆ. ವಿಜಯೀಂದ್ರ ಮುಂದಾಳತ್ವದಲ್ಲಿ ನಡೀತಾ ಇರುವಂತಹ ಮೈಸೂರು ಚಲೋ ಪಾದಯಾತ್ರೆಗೆ ಹೋಗದಿರಲು ಈ ನಾಯಕರು ನಿರ್ಧಾರ ಮಾಡಿಯಾಗಿದೆ. ಈ ನಾಯಕರು ಇನ್ನೊಂದು ಪಾದಯಾತ್ರೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ಹಾಗಾದರೆ ಗೆಳೆಯರೆ, ಏನಿದು ಪಾದಯಾತ್ರೆಯ ಒಂದು ಸರ್ಕಸ್? ಪಾದಯಾತ್ರೆಯನ್ನು ಹೇಗಾದರೂ ಮಾಡಿ ವಿಜಯೇಂದ್ರ ಅವರ ಪಾದಯಾತ್ರೆಯನ್ನು ಸಕ್ಸಸ್ ಮಾಡಲೇಬಾರದು ಅಂತ ನಿಂತಿರುವಂತಹ ಆ ನಾಯಕರ ಬಣ ಯಾವುದು? ಆ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ನಿಮಗೆ ಈಗ ಗೊತ್ತಿರೋ ಹಾಗೆ ಸದನದಲ್ಲಿಯೇ ಬಿಜೆಪಿ ನಾಯಕರು ಕಿತ್ತಾಟವನ್ನು ಮಾಡಿಕೊಂಡಿದ್ರು. ಏನು ಅಂದರೆ, ಬಿಜೆಪಿ ನಾಯಕರು ಒಟ್ಟಾರೆಯಾಗಿ ಕಾಂಗ್ರೆಸ್ನ ಹಗರಣಗಳನ್ನು ಮುನ್ನೆಲೆಗೆ ತರಬೇಕಾಗಿತ್ತು ಮತ್ತು ಹಗರಣಗಳನ್ನು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗಬೇಕಿತ್ತು. ಅದರ ಜೊತೆಗೆ ರಾಜ್ಯದಲ್ಲಿರುವಂತಹ ಜ್ವಲಂತ ಸಮಸ್ಯೆಗಳ ಬಗ್ಗೆ ಸದನದಲ್ಲಿ ಚರ್ಚೆ ಆಗಬೇಕಾಗಿತ್ತು. ಆದರೆ ಅದ್ಯಾವುದೂ ಕೂಡ ಆಗಲಿಲ್ಲ. ರಾಜಕೀಯ ನಾಯಕರು ತಮ್ಮ ತಮ್ಮಲ್ಲೇ ಕೆಸರೆರಚಾಟಗಳನ್ನು ಮಾಡಿಕೊಂಡು ಸದನದಲ್ಲಿ ಆರಾಮಾಗಿ ಊಟ ಮಾಡಿಕೊಂಡು ನಿದ್ದೆ ಮಾಡಿಕೊಂಡು ತಮ್ಮ ಕಾಲವನ್ನು ಕಳೆದು ಒಂದು ವಾರದ ಸದನವನ್ನು ಈಗ ಮುಗಿಸಿ ಆಗಿದೆ. ಸದನದ ಹೊರಗಡೆ ಬಿಜೆಪಿ ನಾಯಕರು ತಮ್ಮ ತಮ್ಮ ನಾಯಕರ ವಿರುದ್ಧವೇ ಕೆಸರೆರಚಾಟ ಮಾಡೋದಕ್ಕೆ ಶುರು ಮಾಡಿದ್ರು. ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಯಾವಾಗ ಟೈಮ್ ಸಿಕ್ಕರೂ ಕೂಡ ಆವಾಗ ವಿಜಯೇಂದ್ರ ಅವರ ಮೇಲೆ ಹರಿಹಾಯೋಕೆ ಶುರು ಮಾಡಿದ್ದು ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಈಗ ನಡೆದಿರುವಂತಹ ಮತ್ತೊಂದು ಬೆಳವಣಿಗೆ ಏನು ಅಂದರೆ, ಈಗೆಲ್ಲರೂ ಬಿಜೆಪಿ ನಾಯಕರು ಎಲ್ಲರೂ ಸೇರಿ ಮೈಸೂರು ಚಲೋ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದಾರೆ. ಮೈಸೂರು ಚಲೋ ಪಾದಯಾತ್ರೆಯಲ್ಲಿ ಆರ್ ಅಶೋಕ್ ಅವರಿರ್ತಾರೆ, ಬಸವರಾಜ ಬೊಮ್ಮಾಯಿ ಅವರಿರ್ತಾರೆ, ಜೊತೆಗೆ ರಾಜ್ಯದ ಹಲವು ಘಟಾನುಘಟಿ ನಾಯಕರು ಮತ್ತು JDSನ ನಾಯಕರು ಸೇರಿಕೊಂಡು ಈ ಪಾದಯಾತ್ರೆಯನ್ನು ಶುರು ಮಾಡ್ಕೊಳ್ತಾ ಇದ್ದಾರೆ. ಪಾದಯಾತ್ರೆಯನ್ನು ಶುರು ಮಾಡಿ 7 ದಿನದಲ್ಲಿ ಮೈಸೂರನ್ನು ತಲುಪುವಂತಹ ಒಂದು ಪಾದಯಾತ್ರೆ, ಅಲ್ಲಲ್ಲಿ ಮೂಡಾ ಹಗರಣದ ಬಗ್ಗೆ ಜನರಿಗೆ ತಿಳಿಸುವಂತಹ ಒಂದು ಪ್ರಯತ್ನದ ಹಿನ್ನೆಲೆಯಲ್ಲಿ ಈ ಪಾದಯಾತ್ರೆಗೆ ಪ್ಲಾನ್ ಮಾಡಿಕೊಂಡಿದ್ದಾರೆ. ಈ ಬಗ್ಗೆ ನಿನ್ನೆ HD Kumaraswamy ಅವರು ಸುದ್ದಿಗೋಷ್ಠಿಯನ್ನು ಕರೆದಿದ್ರು. ಆನಂತರ ತಮ್ಮ ನಾಯಕರ ಅಥವಾ ತಮ್ಮ ಶಾಸಕರ ಸಭೆಯನ್ನು ಕರೆದು ಏನೆಲ್ಲ ಮಾಡಬಹುದು, ಯಾವ ರೀತಿಯಾಗಿ ಪ್ಲಾನ್ ರೂಪಿಸಬಹುದು ಅನ್ನೋದರ ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ಆಯಿತು. ಇದರ ಬೆನ್ನಲ್ಲೇ ಈಗ ಬೆಳಗಾವಿ ಸಾಹುಕಾರ್ ತೆರೆಯ ಮರೆಯಲ್ಲಿ ಮತ್ತೊಂದು ಪ್ಲಾನ್ ಮಾಡಿಕೊಂಡಿದ್ದಾರೆ. ಬೆಳಗಾವಿ ಭಾಗದಲ್ಲಿ ತುಂಬ ಅಂದರೆ ತುಂಬ ಹೆಸರಿರುವಂತಹ Sathish Jarkiholi ಅವರ ತಮ್ಮ Ramesh Jarkiholi ಈಗ ಅಖಾಡಕ್ಕೆ ಎಂಟ್ರಿ ಕೊಟ್ಟಾಗಿದೆ. ಇದೇ Ramesh Jarkiholi ಕಾಂಗ್ರೆಸ್ ಮತ್ತು JDS ಸರ್ಕಾರವನ್ನು ಬೀಳಿಸಿದ್ದು, ಅದು ನಿಮಗೆ ನೆನಪಿರಲಿ. ಈಗ ಇದೇ Ramesh Jarkiholi ಈಗ ರೆಬಲ್ ಆಗಿದ್ದಾರೆ. Ramesh Jarkiholi ಅವರು ನಿನ್ನೆ ಮಾತನಾಡ್ತಾ ಮಾತನಾಡ್ತಾ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ, ನಮಗೆ ಯಾವ ರಾಜ್ಯಾಧ್ಯಕ್ಷನೂ ಇಲ್ಲ, ನಮ್ಮದೇನಿದ್ರು ನೇರವಾಗಿ ಹೈಕಮಾಂಡ್ ಜೊತೆ ಮಾತುಕತೆ, ಇಲ್ಲಿ ನಮ್ಮ ರಾಜ್ಯಕ್ಕೆ ರಾಜ್ಯಾಧ್ಯಕ್ಷರೇ ಇಲ್ಲ, ಇದ್ದರೆ ಅವರಿಗೆ ರಾಜ್ಯಾಧ್ಯಕ್ಷ ಇರ್ಬೋದು, ಆದರೆ ನಮಗೆ ರಾಜ್ಯಾಧ್ಯಕ್ಷ ಇಲ್ಲ ಅನ್ನುವಂತಹ ಮಾತನ್ನು ಆಡಿದ್ದಾರೆ. ಯಾಕೆಂದರೆ ಬಸವನಗೌಡ ಪಾಟೀಲ್ Yatnaal ಅವರನ್ನು ರಾಜ್ಯಾಧ್ಯಕ್ಷರನ್ನಾಗಿ ಮಾಡಬೇಕು, ಉತ್ತರ ಕರ್ನಾಟಕ ಭಾಗದ ಮತ್ತು ಅಥವಾ ಕಲ್ಯಾಣ ಕರ್ನಾಟಕ ಭಾಗದ ಜನರಿಗೆ ಅಥವಾ ಅಲ್ಲಿನ ನಾಯಕರಿಗೆ ರಾಜ್ಯಾಧ್ಯಕ್ಷ ಸ್ಥಾನವನ್ನು ಕೊಡಬೇಕು ಅಂತ Ramesh Jarkiholi ಹೈಕಮಾಂಡ್ ಮಟ್ಟದಲ್ಲಿ ಪಟ್ಟನ್ನು ಹಿಡಿದಿದ್ರು, ವಿಪಕ್ಷ ನಾಯಕನ ಸ್ಥಾನಕ್ಕೋಸ್ಕರ ಪಟ್ಟನ್ನು ಹಿಡಿದಿದ್ರು. ಆದರೆ ಹೈಕಮಾಂಡ್ ಅದು ಯಾವುದಕ್ಕೂ ಕೂಡ ಸೊಪ್ಪು ಹಾಕದೆ ಆರ್ ಅಶೋಕ್ ಅವರನ್ನು ವಿಪಕ್ಷ ನಾಯಕ ಸ್ಥಾನಕ್ಕೆ ತಂದು ಕೂರಿಸ್ತು. ಆನಂತರ ವಿಜಯೇಂದ್ರ ಅವರೇ ರಾಜ್ಯಾಧ್ಯಕ್ಷರಿರಲಿ, ಅದನ್ನು ಬದಲಾಯಿಸೋದು ಬೇಡ ಅನ್ನುವಂತಹ ತೀರ್ಮಾನಕ್ಕೂ ಕೂಡ ಹೈಕಮಾಂಡ್ ಬಂದಿತ್ತು. ಇದರಿಂದ Ramesh Jarkiholi ಅವರಿಗೆ ಹಿನ್ನಡೆಯಾಗಿತ್ತು. ಈಗ Ramesh Jarkiholi ಅಖಾಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. Ramesh Jarkiholi ಅವರು ಹೇಳ್ತಾರೆ, ನಾವು ಆ ಪಾದಯಾತ್ರೆಗೆ ಹೋಗೋದಿಲ್ಲ, ಮೂಡಾ ಹಗರಣದಲ್ಲಿ ಸಿದ್ದರಾಮಯ್ಯ ಅವರ ಕೈವಾಡ ಬಹಳ ಅಂದರೆ ಬಹಳ ಚಿಕ್ಕದಿದೆ, ಸಿದ್ದರಾಮಯ್ಯ ಅವರು ಇದರಲ್ಲಿ ದೊಡ್ಡದಾಗಿರುವಂತಹ ಭ್ರಷ್ಟಾಚಾರವನ್ನೇನೂ ಮಾಡಿಲ್ಲ, ಈ ಭ್ರಷ್ಟಾಚಾರ ಮಾಡಿದ್ದು BJPಯವರೇ, BJP ಸರ್ಕಾರದಲ್ಲೇ ಇದ್ದಾಗಲೇ ಈ ಭ್ರಷ್ಟಾಚಾರ ಎಲ್ಲವೂ ಕೂಡ ಆಗಿದೆ. ನಮ್ಮ ಸರ್ಕಾರದ ವಿರುದ್ಧ ನಾವು ಅಥವಾ ನಮ್ಮ ನಾಯಕರ ವಿರುದ್ಧ ನಾವು ಹೋರಾಟವನ್ನು ಮಾಡಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ನಾವು ಈಗ ಆ ಪಾದಯಾತ್ರೆಗೆ ಹೋಗೋದಿಲ್ಲ. ಅದರ ಬದಲಾಗಿ ವಾಲ್ಮೀಕಿ ನಿಗಮ ಮಂಡಳಿಯ ಹಗರಣ ಏನಿದೆಯಲ್ಲ, ಇದು ದೊಡ್ಡ ಮಟ್ಟಿನ ಹಗರಣ, ಇದು ಮೂಡ ಹಗರಣ ಏನೂ ಅಲ್ಲವೇ ಅಲ್ಲ, ಅದರಲ್ಲಿ ಸಿದ್ದರಾಮಯ್ಯ ಅವರ ಕೈವಾಡ ಬಹಳ ಅಂದರೆ ಬಹಳ ಚಿಕ್ಕದಿದೆ. ಸೊ ಹಾಗಾಗಿ ಆ ಪಾದಯಾತ್ರೆಗೆ ನಾವು ಹೋಗೋದಿಲ್ಲ. ವಾಲ್ಮೀಕಿ ಹಗರಣದಲ್ಲಿ ಏನು ದೊಡ್ಡದಾಗಿರುವಂತಹ ಹಗರಣ ಆಗಿದೆ, ಈಗ ಆಲ್ರೆಡಿ CBI ಮತ್ತು ED ತನಿಖೆ ಮಾಡ್ತಾ ಇದ್ದಾರಲ್ಲ, ಈ ಒಂದು ಹಗರಣಕ್ಕೆ ನಾವು ಪಾದಯಾತ್ರೆಯನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ಈಗಾಗಲೇ ನಾವು ಹೈಕಮಾಂಡ್ ಪರ್ಮಿಷನ್ ಕೂಡ ಕೇಳಿದ್ದೀವಿ. ನಾವು ಕೂಡಲ ಸಂಗಮದಿಂದ ಬಳ್ಳಾರಿಯವರೆಗೂ ಪಾದಯಾತ್ರೆಯನ್ನು ಮಾಡ್ತೀವಿ. ನಮ್ಮ ಜೊತೆ ಬಸವನಗೌಡ ಪಾಟೀಲ್ Yatnaal ಅವರು ಸೇರಿದ ಹಾಗೆ BJPಯ ಕೆಲವು ನಾಯಕರು ನಮ್ಮ ಜೊತೆ ಬರ್ತಾರೆ. ಸೊ ಹಾಗಾಗಿ ನಾವು ಆ ಪಾದಯಾತ್ರೆಗೆ ಹೋಗೋದಿಲ್ಲ. ಸೊ ಇದರ ಹಿನ್ನೆಲೆ ಏನು ಅನ್ನೋದನ್ನು ನಾವು ಗಮನಿಸ್ತಾ ಹೋದರೆ, ಹೇಗಾದರೂ ಮಾಡಿ ವಿಜಯೇಂದ್ರ ಅವರ ಪವರನ್ನು ರಾಜ್ಯದಲ್ಲಿ ಕಡಿಮೆ ಮಾಡಬೇಕು. ಮುಂದಿನ ಬೈ ಎಲೆಕ್ಷನ್ನಲ್ಲೂ ಕೂಡ ವಿಜಯೇಂದ್ರ ಅವರಿಗೆ ವಿಫಲ ಆಗುವ ಹಾಗೆ, ಅಂದರೆ ಅವರ ಮುಂದಾಳತ್ವದಲ್ಲಿ ಬೈ ಎಲೆಕ್ಷನನ್ನು BJP ಎದುರಿಸ್ತಾ ಇದೆ. ಸೊ ಹಾಗಾಗಿ ಬೈ ಎಲೆಕ್ಷನ್ನಲ್ಲೂ ಕೂಡ ವಿಜಯೇಂದ್ರ ಅವರಿಗೆ ಸೋಲಾಗಬೇಕು, ವಿಜಯೇಂದ್ರ ಅವರ ಪವರ್ ರಾಜ್ಯದಲ್ಲಿ ಅವರ ಪವರ್ ಕಡಿಮೆ ಮಾಡಬೇಕು ಅನ್ನೋದರ ಒಂದು ಲೆಕ್ಕಾಚಾರವೇ ಈ ಕೂಡಲ ಸಂಗಮದಿಂದ ಬಳ್ಳಾರಿಯ ಪಾದಯಾತ್ರೆ. ಇದರಲ್ಲಿ ಉತ್ತರ ಕರ್ನಾಟಕ ಭಾಗದ ಶಾಸಕರು ಬಂದೇ ಬರ್ತಾರೆ. ಯಾಕೆಂದರೆ ಉತ್ತರ ಕರ್ನಾಟಕ ಭಾಗದ ಶಾಸಕರ ಮೇಲೆ Sathish Jarkiholi ಅವರ ಪ್ರಭಾವವೂ ಕೂಡ ಇದೆ. ಅದರ ಜೊತೆಗೆ Ramesh Jarkiholi ಅವರ ಒಂದು ಪ್ರಭಾವವೂ ಕೂಡ ಅಲ್ಲಿ ಬಹಳ ಅಂದರೆ ಬಹಳ ವರ್ಕ್ ಆಗುತ್ತೆ. ಸೊ ಹಾಗಾಗಿ ಈ ಒಂದು ಹಗರಣದಿಂದ, ವಾಲ್ಮೀಕಿ ನಿಗಮ ಮಂಡಳಿ ಹಗರಣ ಇದು ದೊಡ್ಡ ಹಗರಣ, ದೊಡ್ಡ ಸಮುದಾಯಕ್ಕೆ ಆಗಿರುವಂತಹ ಹಗರಣ. ಹಾಗಾಗಿ ಈ ಹಗರಣದ ಪಾದಯಾತ್ರೆ ಮಾಡಬೇಕು, ಅದರ ಬದಲಾಗಿ ಮೂಡಾ ಹಗರಣದ ಪಾದಯಾತ್ರೆ ಮಾಡೋದಲ್ಲ, ನಮಗೆ ಯಾವ ರಾಜ್ಯಾಧ್ಯಕ್ಷರೂ ಇಲ್ಲ ಅನ್ನುವಂತಹ ಮಾತನ್ನು ಹೇಳುವ ಮೂಲಕ BJPಯಲ್ಲಿರುವಂತಹ ಭಿನ್ನ ಮತದ ಬಗ್ಗೆ ಓಪನ್ ಆಗಿಯೇ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಇದು ಮುಂದಿನ ದಿನಗಳಲ್ಲಿ BJPಗೆ ಬಹಳ ದೊಡ್ಡ ಹೊಡೆತ ಬೀಳುವಂತಹ ಸಾಧ್ಯತೆಗಳು ಕೂಡ ಎಲ್ಲವೂ ಕೂಡ ಇವೆ. ಯಾಕೆಂದರೆ BJP ಈಗ ಕರ್ನಾಟಕದಲ್ಲಿ ತನ್ನ ಅಧಿಕಾರವನ್ನು ಕಳೆದುಕೊಂಡಿದೆ. ಹೇಗಾದರೂ ಮಾಡಿ ಮುಂದಿನ ದಿನಗಳಲ್ಲಿ ಅಧಿಕಾರಕ್ಕೆ ಬರುವಂತಹ ಪ್ಲಾನ್ BJP ಮಾಡ್ಕೊಳ್ತಾ ಇದ್ದರೆ, ತಮ್ಮ ನಾಯಕರೇ ಈ ರೀತಿಯಾಗಿ ಹೊಡೆದಾಡ್ಕೊಳ್ತಾ ಇದ್ದರೆ, ಈ ರೀತಿಯಾಗಿ ಕೆಸರೆರಚಾಟವನ್ನು ಮಾಡ್ಕೊಳ್ತಾ ಇದ್ದರೆ ಮುಂದೆ ಹೇಗೆ ಅನ್ನೋದು ಈಗ ಹೈಕಮಾಂಡ್ ತಲೆನೋವಾಗಿದೆ. ಹೈಕಮಾಂಡ್ Ramesh Jarkiholi ಅವರ ಈ ಒಂದು ಬೇಡಿಕೆಯನ್ನು ಈಡೇರಿಸುತ್ತಾ ಅಥವಾ ಹೈಕಮಾಂಡ್ ಸಂದೇಶವನ್ನು ಮೀರಿ Ramesh Jarkiholi ಅವರು ಕೂಡಲ ಸಂಗಮದಿಂದ ಬಳ್ಳಾರಿಗೆ ಪಾದಯಾತ್ರೆಗೆ ಹೋಗ್ತಾರಾ, ಅವರಿಗೆ ಯಾವೆಲ್ಲ ಶಾಸಕರ ಬೆಂಬಲ ಸಿಗಬಹುದು ಅನ್ನೋದು ಸದ್ಯದ ಮಟ್ಟಿಗೆ ಕುತೂಹಲಕ್ಕೆ ಮತ್ತು ಚರ್ಚೆಗೆ ಕಾರಣ ಆಗಿದೆ. ಮುಂದಿನ ದಿನಗಳಲ್ಲಿ ರಾಜ್ಯ BJP ಯಾವ ಹಂತಕ್ಕೆ ಹೋಗುತ್ತೆ ಅನ್ನೋದನ್ನು ಕಾದು ನೋಡಬೇಕು. ಇದು ಗೆಳೆಯರೆ, ರಾಜ್ಯ BJPಯಲ್ಲಿ ಆಗ್ತಾ ಇರುವಂತಹ ಭಿನ್ನಮತದ ಬಗ್ಗೆ ಮತ್ತು ಬೆಳವಣಿಗೆಗಳ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.